ನಮ್ಮ ಚೇತನ್ ಸರ್, ನಮ್ಮ ಚೇತನ್ ಅವರು ಮೂರ್ ದಿವಸಕ್ಕೆ ನಾಲ್ಕು ದಿವಸಕ್ಕೆ ಫೋನ್ ಎತ್ತಲ್ಲ, ಆದ್ರೂ ಒಂದ್ಸಲಿ ಬಂದು ಪ್ರತಿ ಸಲನು ನಾನು ಇಲ್ಲ ಅಂತ ಅಂದ್ರೂ ಬಂದು ನೋಡಿ ನಮಗೆ ಫೋನ್ ಮಾಡಿ ಗೈಡ್ ಮಾಡ್ತಾರೆ.
ಹ್ಮ್ ಹಾಂ ಹ್ಮ್.
ನಮಸ್ತೆ ಆತ್ಮೀಯ ರೈತ ಬಂದವರೇ, ನನ್ನ ಹೆಸರು ಚೇತನ್ ಅಂತ, KARYON ORGANIC ಪ್ರೈವೇಟ್ ಲಿಮಿಟೆಡ್ ವತಿಯಿಂದ. ಆ, ನಾವಿವತ್ತೊಂದು ನಮ್ಮ ಕೆರನ್ ಮಾರ್ಗದರ್ಶನದಲ್ಲಿ ಬೆಳೆದ ತುಂಬ ಉತ್ತಮವಾದ ಒಂದು ಶುಂಠಿ ಪ್ಲಾಟಲ್ಲಿ ಇದ್ದೀವಿ. ಬನ್ನಿ ಆ ರೈತರನ್ನು ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಮಂಜುನಾಥ್ ಅಂತ ಹೇಳಿ ಸರ್.
ಸರ್ ನಿಮ್ಮ ಹೆಸರು? ಯಾವ ಊರು ಬರುತ್ತೆ ಸರ್ ಇದು?
ಇದು ಕಿಕ್ಕೇರಿ ಹೋಬಳಿ, ಕೆಆರ್ಪೇಟೆ ತಾಲೂಕು, ಬೋಳ್ಮರಹಳ್ಳಿ ಗ್ರಾಮ ಬರುತ್ತೆ ಸರ್.
ಓಕೆ, ಎಷ್ಟು ಎಕರೆ ಪ್ಲಾಟ್ ಇದೆ ಶುಂಠಿ?
ನಮ್ದು ಎರಡು ಎಕರೆ ಇದೆ ಇವಾಗ.
ಎರಡು ಎಕರೆ.
ಹಾ ನಮಸ್ಕಾರ ಸರ್.
ನಮಸ್ಕಾರ ಮಂಜಣ್ಣವ್ರೆ, ನೀವು ಟೋಟಲ್ ಇದಕ್ಕೆ ಎಷ್ಟು ಬಾರಿ ಡ್ರೆಂಚಿಂಗ್ ಮಾಡಿದ್ರ?
ಒಂದು ಮೂರು ಬಾರಿ ಡ್ರೆಂಚಿಂಗ್ ಮಾಡಿದ್ದೀನಿ, ಒಂದು ಒಂದು ನಾಲ್ಕು ಸ್ಪ್ರೇ ಕೊಟ್ಟಿದ್ದೀನಿ, ಮತ್ತೆ ಬೇರೆ ಇನ್ಯಾವುದಿಲ್ಲ.
ಹಾಂ,
ಒಂದು ಎರಡು ಎಕರೆಯಿಂದ ಒಂದು ಹದಿನೇಳು ಟನ್ ಕೋಳಿ ಗೊಬ್ಬರ ಹಾಕಿದ್ದೀನಿ.
ನಂತರ ಇದು ಫರ್ಟಿಲೈಸರು
ಫರ್ಟಿಲೈಸರ್ ಸರ್ ಒಂದೇ ಸಲ ಹಾಕಿರೋದು ನಾನು, ಒಂದೇ ಸಲ ಹಾಕಿರೋದು ಸರ್.
ಒಂದೇ ಸಲ ಕೊಟ್ಟರು. ಒಂದೇ ಬಾರಿ ಫರ್ಟಿಲೈಸರು ನಿಮ್ಗೆ ಹದಿನೇಳು ಟನ್ನು ಎರಡು ಎಕರೆ ನಡುವ ಕೋಳಿ ಗೊಬ್ಬರ,
ಹೌದು ಸರ್,
ನಾಲ್ಕು ಬಾರಿ ಸ್ಪ್ರೇ, ಮೂರು ಬಾರಿ ಡ್ರೆಂಚಿಂಗ್ ಆಗಿದೆ.
ಹೌದು ಹೌದು
ಏನು ಈಗ ನೀವು ಶುಂಠಿ ಬೆಳೆ ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಸರ್. ಪರವಾಗಿಲ್ಲ ಸರ್. ನಾನು ಈಗ ವರ್ಷ ವರ್ಷ ಮಾಡೋದಕ್ಕಿಂತನೇ ಈ ಸಲ ರೋಗನೂ ಪರವಾಗಿಲ್ಲ, ಮತ್ತೆ ನಿಮ್ಮ ಕೆಮಿಕಲ್ ಇಂದ, ಮತ್ತೆ ಇನ್ನೊಂದು ಏನು ಅಂತಂದ್ರೆ ಬೇಗ ಡೆವಲಪ್ ಆಯ್ತು ನಂದು.
ಹ್ಮ್ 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 ಹ್ಮ್
ಇದು ಫುಲ್ಲು ಓದಂಗಾಗಿತ್ತು, ಇವಾಗ ಪರವಾಗಿಲ್ಲ, ಡೆವಲಪ್ ಐತೆ, ಚೆನ್ನಾಗೈತೆ.
ಹ್ಮ್ ಹ್ಮ್ ಚೆನ್ನಾಗಿದೆ.
ಹಾ
ನಿಮಗೆ ಈ ಮಾರ್ಗದರ್ಶನ ಈಗ ಏನು ನೀವು ಶುಂಠಿ ಬೆಳೆ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್, ನಾನು ಅಲ್ಲೇ ಒಂದು ಹದಿನಾರು ಹದಿನೇಳು ವರ್ಷದಿಂದ ಹಾಕ್ ಮಾಡ್ತಾ ಇದ್ದೀನಿ.
ಹದಿನೇಳು ಹದಿನೇಳು ವರ್ಷದಲ್ಲಿ ನೀವು ಶುಂಠಿ ಬೆಳೆದಾಗನು ಈಗೇನು ಕೆರನ್ ಮಾರ್ಗದರ್ಶನ ಈಗ ನೀವು ಪ್ರಪ್ರಥಮ ಬಾರಿಗೆ ತಗೊಂಡಿರಲ್ಲ, ಇದೇ ಫಸ್ಟ್ ವರ್ಷ.
ಹೌದು ಸರ್, ಹೌದು ಸರ್, ಹೌದು ಸರ್.
ಹಾ, ಈ ವರ್ಷಕ್ಕೆ ನಿಮ್ಗೆ ಆ ಏನು ಮೊದಲಿನ ಅನುಭವಕ್ಕೂ ಈಗ ಬರ್ತಕ್ಕಂಥ ವ್ಯತ್ಯಾಸಗಳು ಏನು?
ಸರ್, ನಾನು ಮೊದಲು ಸ್ವಲ್ಪ ಏನ್ ಮಾಡ್ತಿದ್ದೆ ಅಂತಂದ್ರೆ ಸ್ವಲ್ಪ ಕೆಮಿಕಲ್ಲು ಮತ್ತೆ ಸ್ಪ್ರೇ ಡ್ರೆಂಚಿಂಗ್ ಇರ್ಲಿಲ್ಲ ಅವಾಗ.
ಹ್ಮ್
ಅವಾಗೆಲ್ಲ ಸ್ಪ್ರೇ ಜಾಸ್ತಿ ಕೊಡ್ತಾ ಇದ್ದೆ, ಆಮೇಲೆ ಫರ್ಟಿಲೈಸರ್ ಜಾಸ್ತಿ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಈ ಸಲ ಫರ್ಟಿಲೈಸರ್ ಕಡಿಮೆ ಮಾಡಿದ್ದೀನಿ, ಒಂದ್ ಸ್ಪ್ರೇ ಜಾಸ್ತಿ ಕೊಟ್ಟಿದ್ದೀನಿ.
ಸ್ಪ್ರೇ ಜಾಸ್ತಿ ಅಂದ್ರೆ ಫರ್ಟಿಲೈಸರ್ ಅಂತೂ ನೀವು ಒಂದೇ ಟೈಮ್ ಕೊಟ್ಟಿರಿ.
ಹೌದು, ಡ್ರಂಚಿಂಗ್ ಈಗ ಡ್ರಂಚಿಂಗ್ ಮೂರ್ ಸಲ ಮಾಡಿದ್ದೀನಿ.
ಹ್ಮ್
ಮತ್ತೆ ಡ್ರಂಚಿಂಗ್ ಅಂತ ಅಂದ್ರೆ ಈಗ ಮುಂಚೆ ಮೂರ್ ಸಲ ನಾಲ್ಕು ಸಲ ಫರ್ಟಿಲೈಸರ್ ಮಾಡ್ತಾ ಇದ್ದು, ಈಗ ಅದನ್ನ ಡ್ರಂಚಿಂಗ್ ಅಲ್ಲಿ ಮಾಡಿದೀವಿ.
ಹ್ಮ್
ಫರ್ಟಿಲೈಸರ್ ಕಡಿಮೆ ಆಗಿತ್ತೆ, ಡ್ರಂಚಿಂಗ್ ಜಾಸ್ತಿ ಆಗಿತ್ತೆ.
ಎಷ್ಟು ಮರಿ ಇರ್ಬೋದು ಅಂದಾಜು?
ಅಂದಾಜು ಮೂವತ್ತು ಗಂಟೆ ಮೂವತ್ತು ನಲವತ್ತು ಗಂಟಲು ಇದೆ.
ಎಷ್ಟು ತಿಂಗಳದ್ದು ಬೆಳೆ?
ಇದು ನಾಲ್ಕೈದು ತಿಂಗಳು
ಒಂದು ರೈತರಿಗೆ ಏನು ಸಂದೇಶ ಕೊಡ್ತೀವಿ?
ಮಾಡ್ಬೋದು. ಇನ್ನು ಮುಂದೆ ಬರುವಂತದ್ದು ಯಾರೇ ಬೇಕಾದ್ರೂ ಇದನ್ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ.
ಹ್ಮ್
ನಿಮ್ಮ KARYON ORGANIC ಯಾರು ಬೇಕಾದ್ರೆ ಯೂಸ್ ಮಾಡ್ಬೋದು.
ಹ್ಮ್ ನಿಮಗೆ ಈ ಪ್ಲಾಟಿಗೆ ಸಂಪೂರ್ಣವಾಗಿ ಮಾರ್ಗದರ್ಶನ ಮಾಡಿದವರು?
ನಮ್ಮ ಚೇತನ್ ಸರ್, ನಮ್ಮ ಚೇತನ್ ಅವರು ಮೂರ್ ದಿವಸಕ್ಕೆ ನಾಲ್ಕು ದಿವಸಕ್ಕೆ ಫೋನ್ ಎತ್ತಲ್ಲ, ಆದ್ರೂ ಒಂದ್ಸಲಿ ಬಂದು ಪ್ರತಿ ಸಲನು ನಾನು ಇಲ್ಲ ಅಂತ ಅಂದ್ರೂ ಬಂದು ನೋಡಿ ನಮಗೆ ಫೋನ್ ಮಾಡಿ ಗೈಡ್ ಮಾಡ್ತಾರೆ.
ಹ್ಮ್ ಹಾಂ ಹ್ಮ್ ನಂತರ ಈಗ ನೀವೇನು ಈಗ ಮಾರ್ಗದರ್ಶನ ಪಡಿತಾ ಇದ್ದೀರಿ, ನಿಮಗೆ ಇದರಲ್ಲಿ ಅಂದ್ರೆ ನೆಕ್ಸ್ಟ್ ಇಯರ್ ನೀವೇನು ಶುಂಠಿ ಬೆಳಿತೀರಿ, ಈ ಮಾರ್ಗದರ್ಶನ ಮುಂದುವರಿಸ್ತೀರಾ?
ಹ್ಮ್ ಹೌದು ಸರ್, ನಾನು ನೆಕ್ಸ್ಟು ಇದೇ ಇದೇ ಕಂಟಿನ್ಯೂ ಮಾಡ್ತೀನಿ.
ಹಾಂ ಇದೇ
ಇದೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ರೆ ಇವಾಗ ಸ್ಪ್ರೇ ಕಮ್ಮಿ ಮಾಡಿದ್ದೀನಿ, ನೆಕ್ಸ್ಟ್ ಇನ್ನೂ ಸ್ವಲ್ಪ ಸ್ಪ್ರೇ ಜಾಸ್ತಿ ಮಾಡಿ ಸ್ವಲ್ಪ ಇನ್ನೂ ಜಾಸ್ತಿ ಕಾಳಜಿ ವಹಿಸಿ ಮಾಡ್ತೀನಿ.
ಹ್ಮ್ ಧನ್ಯವಾದ.
ಧನ್ಯವಾದ ಸರ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಮೂವತ್ತೈದು. ಇನ್ನೂ ಹೂವು ಬರ್ತಾ ಇದೆ.